ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇಂದು ಮೈಸೂರಿನಲ್ಲಿ ಸುರಿದಂಥ ಭಾರೀ ಮಳೆಗೆ ಚರಂಡಿಯಲ್ಲಿ ಸಿಲುಕಿಕೊಂಡಂಥ ನಾಯಿ ಮರಿಯನ್ನು ರಕ್ಷಿಸಲಾಯಿತು.
ಗೊತ್ತಾಯ್ತು ಅದಕ್ಕೆ.
ಮಳೆ ಜಾಸ್ತಿ ಬಂದ ಪರಿಣಾಮ ಅದು ಅಲ್ಲೈತೆ, ಕಾಣಿಸ್ತೈತೆ ಮರಿ, ಬಟ್ ನಮ್ಮ ಕೈ ಹೋಗಲ್ಲ ಅಲ್ಲಿಗೆ. ಆ ಕಲ್ಲು ತೆಗೆದ್ರೆ ಆಗುತ್ತೆ.
ಹ್ಞೂ ಇದು ಯಾವುದಾದ್ರು ಥರ ಇದ್ರದ್ದು ಪೋಲ್ ಏನಾದರೂ ಹಾಕ್ಬಿಟ್ಟು ಹಿಂಗೆ ಒಂಚೂರು ಮೇಲೆ ಕೆತ್ಬಿಟ್ಟು ಇರ್ತದೆ.
ಅದೊಂದು ಕಲ್ಲು ತೆಗಿಬೇಕು.
ಅದೇ ಹಿಂಗೆ ಅಡಿಗೆ ಹಿಂಗೆ ಪೋಲ್ ಹಾಕ್ಬಿಟ್ಟು ಹಿಂಗೆ ಎತ್ತದ್ರೆ, ಲಿಫ್ಟ್ ಮಾಡಿದ್ರೆ ಒಂಚೂರು.
ಕಲ್ಲೆತ್ತಿ ಅದನ್ನ
ಹಾಂ, ಆಗುತ್ತೆ.
ಇವೆಡೆ ಹಿಂಗ
ಇನ್ನು ಇನ್ನೊಂದು ಚೂರು
ಕಂಡ್ಬಿಡೆ.
ಪಾಪ.
ಬೇಡವಲ್ಲ ನಿನ್ ಕತೆ, ಮೂರ್ ಜನ ಕತೆನೂ.
ಹ್ಞೂ ಹ್ಞೂ ಹಾಗೆ ನಿಧಾನ ನಿಧಾನಕ್ಕೆ. ಹಾಂ, ಸಾಕು ಸಾಕು ಸಾಕು. ಇಟ್ಟಿಗೆ ಎತ್ಕೊಳ್ಳಿ, ಇಟ್ಟಿಗೆಗಳು ಎತ್ಕೊಳ್ಳಿ, ಇಟ್ಟಿಗೆಗಳು ಎತ್ಕೊಳ್ಳಿ, ಸಾಕು.
ಅದ್ ಯಾವ ತರ ಹೋಗಿ ಸಿಕ್ಕಂತು ಉದಯಿ.
ಯಾಕದ್ ಬಿಡಿ, ಅವ್ರ ಹತ್ರ ಸಿಮೆಂಟ್ ಹಾಕ್ಸ್ಬಿಡೋಣ ನಾಳೆ ಅಷ್ಟೇ.
ಮತ್ತೆ ಸಿಮೆಂಟ್ ಹಾಕ್ಸ್ಬಿಡಿ ಅಲ್ಲೊಂದ್ ಅರ್ಧ ಬಾಂಡಿ
ಹ್ಞೂ,
ಇವ್ರ ಹತ್ರ
ಈಗ ಒಂದಷ್ಟು ಬಿಕ್ಕದೆ.
ಅದೇ ತಗೊಂಡು ಸುರಿಸ್ತ್ರ ಆಯ್ತು.
ಆ ಕಡೆಗೆ ಹೋಗೋಗು.
ಯಾರು ಇಪ್ಪತ್ತು ರೂಪಾಯಿ ಬರ್ಲಜ್ಜಿ?
ಅಂಕಲ್ ಅಂಕಲ್ ಫಸ್ಟ್ ಐವತ್ತು ರೂಪಾಯಿ ಅಂದ ಯಾರೋ. ಇಪ್ಪತ್ತು ರೂಪಾಯಿ
ಏನಾರು ಒಳಗೆ ಏನಾರ ಸೇರ್ಗಿರ್ಕೊಂಡು ಇದು ಕೈ ಹಾಕ್ತಾರ ಅವ್ರ ಪಾಪ.
ಹಂಗಾರೆ ಮರಿ ದೊಡ್ಡದಾಗೋವರೆಗೂ
ಒಂಚೂರು ಬ್ಯಾಟಿನಾರ ಹಾಕ್ರಿ ಯಾರ.
ಅಲ್ಲೇ ಹಾಕಾರಲ್ಲ.
ಇಲ್ಲಿ ನಾನು ವಿಡಿಯೋ ಮಾಡ್ತಿರೋದು.
ಇರಿ ಇರಿ ಇರಿ,
ಯಾವ ವಿಡಿಯೋ ಮಾಡಿ ಅದನ್ನ?
ತೆಗೀರಿ ಅದನ್ನು.
ಅದಕ್ಕೆ ಕಣೆ ಅದು ಅಷ್ಟು ಕಷ್ಟಪಡ್ತಾ ಇರೋದು. ಸಂಧಿ ಇದ್ರೆ ಬಂದ್ಬಿಡೋದು.
ಹ್ಞೂ, ಎತ್ಕೊಳ್ಳಿ ಇವಾಗ ಕೈಯಲ್ಲಿ.
ಹಾ, ಇವಾಗ ಬನ್ನಿ, ಇವಾಗ ಬನ್ನಿ.
ಹಾ, ಬನ್ನಿ ಈ ಸತಿ ಎಲ್ಲ.
ಆಗಲ್ಲ ಮನ್ನಿ.
ಇದು ತೆಗಿಲ್ಲ.
ನಾಯಿಗೆ ಹತ್ರ ಏನ್ ಇವಳಿಗೆ ಹತ್ರ ಅದ
ಹಾಂ, ನೋಡ್ರಿ ಎಲ್ಲೋಗಿ ತಗ್ಲಾಕೊಂಡೈತದು.
ಎಲ್ಲೋಗ್ತಾಗ್ಲ.
ಎಲ್ಲಿ
ಎತ್ಕೊಳ್ಳಿ ಎತ್ಕೊಳ್ಳಿ, ನೀವೇ ಎತ್ಕೊಬೋದು. ಕಿವಿ ಹಿಡಿದು ಎತ್ಕೊಳ್ಳಿ ಹಂಗೆ. ಬಾಲನೋ ಕಿವಿನೋ ಯಾವುದೋ ಸಿಗುತ್ತೆ, ಎತ್ಕೊಂಬಿಡಿ.
ಅದು ಸುತ್ತಿ ಸುತ್ತಿ ಸಾಕಾಯ್ತು, ಎಲ್ಲ ಕೂತ್ಕೊತು ಅಂತ ಪಾಪ.
ತಲೆ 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 ಹೊಡಿತಾರೆ.
ಇರಿ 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 ಇರಿ, ಬಿಡಿ ಇಲ್ಲಿ, ಬಿಡಿ ಇಲ್ಲಿ ಒಂದು ನಿಮಿಷ.
ಸಿಕ್ತು, ಫುಲ್ ಬಾಡಿ ಸಿಕ್ತು, ಫುಲ್ ಬಾಡಿ ಫುಲ್ ಸಿಕ್ತು.
ಅಲ್ಲಿ ಅಗಲ ಇಲ್ಲ, ಅಲ್ಲಿ ಒಂದು ಸ್ವಲ್ಪ ಈ ಕಡೆ
ಗೊತ್ತು, ತಲೆ ಒಂದ್ ಬಾಕಿ.
ಏನೋ ಒಂದ್ ಇದು ಎತ್ಬಿಟ್ಟವ್ರ ಕಂಡಾಗ ಆಡ್ತಾವ್ರೆ ಬಿಡಿ.
ಇದು ಸಿಗಲ್ಲ, ಇದು ಒಳಗೆ ಹೋಗಲ್ಲ. ಹಾಂ, ಈಗ ಎತ್ಕೊಳ್ಳಿ ಎತ್ಕೊಳ್ಳಿ ಇವಾಗ.
ವಿಡಿಯೋ ಮಾಡ್ತಿದ್ದೀನಿ ನಾನಲ್ಲಿ.
ಹ್ಮ್, ಮಾಡ್ತಾವನ್ ವಿಡಿಯೋನೇನು
ಫುಲ್ ಬಾಡಿ ಸಿಕ್ತು.
ಬಾಲ ಬಾಲ ಐತಿಯಲ್ಲ, ಬಾಲ ಹಿಡ್ದು ಎತ್ಕೊಂಬಿಡಿ ಹಂಗೆ.
ಏನ್ ತರ ಸಿಕ್ಕಂದ ಕಣವ ಪಾಪ.
ಅಣ್ಣ ಕೊಡಿ ಅಣ್ಣ, ನಾನೇ ವಿಡಿಯೋ
ಏ ಕತ್ಲು
ತಲೆ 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 ಹೊಡಿತಾರೆ ತಲೆ.
ನಿಮಗೆ ಮೇಲ್ಗಡೆ.
ಒಂಚೂರು ಬ್ಯಾಟ್ ನಮ್ ಬ್ಯಾಟ್ರಿ ಇಲ್ಲ ಈಗ.
ಜಾಮ್ ಆದಂಗೆ ಆಗ್ಬಿಟ್ಟೈತೆ.
ಹ್ಮ್, ನೀನ್ ಕೈ ಹೆಸರು ಬರ್ಲವ್ವ.
ಏ ಬಪ್ಪ ಚಿನ್ನ, ನೀನ್ ಬರ ಇಲ್ಲಿ. ಬಿಡಿ ಬಿಡಿ, ಅವನ್ ಬಿಡಿ ಬಿಡಿ, ಅವನ್ ಬರ ಬರ.
ಅಮ್ಮ ಕೊಡಮ್ಮ, ಟಾರ್ಚ್ ಹಿಡ್ಕೊತೀನಿ.
ಹಾಂ, ಎತ್ಕೊಳ್ಳಿ ಈಗ.
ಎಳ್ಕಪ್ಪ ಒಂಚೂರ ನಿನ್ ಧರ್ಮ ಬರ್ಲಿ.
ಹೆಂಗ್ ಕೂತೀನಿ?
ಇಲ್ಲಿ ಎರಡು ಕೈ ಬಿಸಿ ಇದೆ.
ಅದ್ರ ಗೋಳ್ ನೋಡಕ್ಕಾಗಲ್ಲ.
ಏನು ಮಾಡಲ್ಲ.
ಎತ್ತೋ, ಬಾಲ ಹಿಡ್ದು ಎತ್ತೋ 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 ಎತ್ತೋ
ಎತ್ಕೋ, ಕಚ್ಚಲ್ಲ ಕಣದು.
ಎತ್ತು ಎತ್ತು.
ಎತ್ತೋ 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 ಬಿಡ ಅಲ್ಲಿ.
ಸಾಹಸ ಮಾಡ್ಬಿಟ್ರು ಕಣ.
ಸಾಹಸ ಮಾಡ್ಬಿಟ್ರ ತೆಗಿ.
ಹ್ಞೂ.
ಬಿಡೋಣ, ಮಾಡ್ತೀನಿ. ಅಣ್ಣ, ಅದ್ರ ಅಮ್ಮನ್ನ ಅಂದ್ರೆ ಎದುರ್ತದೆ ಅವಾಗ ಮರಿ ಅಲ್ಲಿ ಹೋಗೋ ಕಡೆ ಒಣ ಅಲ್ಲಿ ಮಣಗೈತೆ ಅಣ್ಣ, ಅದು ಫುಲ್ಲು ಕಾಲಡಿಗೆ ಸೇರ್ಕೊಂಡಿದೆ ಅಲ್ಲಿ ಅಣ್ಣ.
ಬಿಡು ಬಿಡು.
ನಾವ್ ಎತ್ತಿನ ಮರಿ ಹೆಂಗ್ ಓಡಿಸ್ಬಿಟ್ಟು.
ಇದೇ ಅಲ್ವಾ ನಾವು ಎತ್ತಿದ್ದು?
ಇದೆಲ್ಲ ಅದು ಅದು ಅಲ್ಲಿ ಬೈಕ್ ಪಕ್ಕ.
ಹಾಂ. ವೈಟ್ ಪಕ್ಕ ಇರೋದ ನಾವೆತ್ತಿದ್ದು?
ಹ್ಮ್.
ಹಾಂ.